Chikkaballapur ಮೊದಲಿಂದ ಮಾಡಿದ್ದೆ, 11ರಿಂದ 12 ವಾರ್ಡ್ ಮುಗಿದಿತ್ತು. ಇದು 13ನೇ ವಾರ್ಡು, ಅಂದರೆ ನಾವು ಸೀಕ್ವೆನ್ಸ್ ಆಗಲ್ಲದೆ ಇದ್ರು 13ನೇ ವಾರ್ಡ್ ಇದು.
ಲೋಗೋ ಬೆಂಕಿ
ಮನೆ ಮನೆಗೂ ವಿಸಿಟು.
ಅಷ್ಟೇ ಅಷ್ಟೇ ಹಿಡ್ಕೊಂತಾರೆ.
ನಂತರ ತೆಲಂಗಾಣ ಚುನಾವಣೆ, ಲೋಕಸಭೆ ಚುನಾವಣೆ, ಈ ಚುನಾವಣೆಯಲ್ಲಿ ಸ್ವಲ್ಪ ಬ್ಯುಸಿಯಾಗಿತ್ತು. ಸೊ ಇದು ಮತ್ತೆ ಇದು ನಿರಂತರವಾಗಿ ಸ್ಟಾರ್ಟ್ ಆಗುತ್ತೆ. ಈಗ 9:30ಗೆ 9:15ರಿಂದ 10:45ವರೆಗೂ ಅಧಿಕಾರಿಗಳ ಸಭೆ ಇದೆ. ಅದಾದಮೇಲೆ ತಾಲೂಕು ಆಫೀಸಲ್ಲಿ ಜನಸ್ಪಂದನ ಇದೆ. ಇದ್ರ ಜೊತೆ ನನ್ನ ವೆಬ್ಸೈಟಲ್ಲಿ ಸಾವಿರಾರು ಕಂಪ್ಲೇಂಟ್ಸ್ನ ಹಾಕಿದ್ದಾರೆ, ಅದನ್ನು ಸಾಲ್ವ್ ಮಾಡಿದ್ದೀನಿ. ಸೊ ಇದು ಯಶಸ್ವಿಯಾಗಿ ಮುಂದುವರಿಯುತ್ತೆ.
ಸರ್, ಏನೇನು ಕಂಪ್ಲೇಂಟ್ಸ್ ಬರ್ತಾ ಇದೆ?
ಒಂದು ಡ್ರೈನೇಜ್ದು ಜನರಲ್ ಆಗಿ, ಮತ್ತು ಈ ಖಾಲಿ ಇರೋ ಸೈಟ್ಗಳದ್ದು ಅವರು ಕ್ಲೀನಾಗಿ ಇಟ್ಕೊತಾ ಇಲ್ಲ. ನಮಗೀಗ ನಾವು ಅದನ್ನೆಲ್ಲ ಕ್ಲೀನ್ ಮಾಡ್ಸೋಕ್ಕೆ ಅವ್ರು ಕೋರ್ಟ್ ಆರ್ಡರ್ ಕೆಲವರು ತಂದಿರ್ತಾರೆ, ಅದನ್ನೆಲ್ಲ ಫಾಲೋ ಅಪ್ ಮಾಡಿ ಖಾಲಿ ಸೈಟ್ಗಳು ಕ್ಲೀನ್ ಮಾಡಿಸಿ ಸ್ಟ್ರೀಟ್ ಲೈಟು, ಡ್ರೈನೇಜ್ ಎಲ್ಲ ರೆಡಿ ಮಾಡಿಸ್ತೀವಿ. ಈಗೇನು ಈ ವಾರ್ಡ್ ಇವತ್ತಾಗಿದೆ, ಇನ್ನೊಂದು 2 ಡೇಸಲ್ಲಿ ಇದೇನೆಲ್ಲ ಸಮಸ್ಯೆ ಇದೆ ಮ್ಯಾಕ್ಸಿಮಮ್ ಬಗೆಹರಿಸ್ತೀವಿ.
ಸರ್, ಈಗ ಮನೆ ಮನೆಗೆ ಹೋಗ್ತಾ ಇದ್ರಿ, ಮನೆ ಮನೇಲಿ ಏನೆಲ್ಲ ಕೇಳ್ಕೊಂತ ಇದ್ದಾರೆ?
ಮೊಬೈಲ್ ಹಂಗೆ ಇಟ್ಕೊಳ್ಳಿ,
ಇಲ್ಲ, ತುಂಬ ಜನ ಅದೇ ಸರ್ಕಾರದಿಂದ ಒಂದು ಪೆನ್ಷನ್, ನಾನು ಆಗಲೇ ಒಂದು 95 ಇಯರ್ಸ್ 85 ಇಯರ್ಸ್ ಒಬ್ಬ ಗಂಡ ಹೆಂಡತಿ, ಅವರಿಬ್ಬರೇ ಇರೋದು, ಮಕ್ಕಳಿಬ್ಬರು ಫಾರಿನಲ್ಲಿದ್ದಾರೆ, ಅವ್ರಿಗೆ ಪೆನ್ಷನ್ ಬಂದಿಲ್ಲ.
ಬಿಡಿ ಬಿಡಿ, ಹಂಗೆ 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 ಇಟ್ಕೊಳ್ಳಿ ಮೊಬೈಲ್ ಹಂಗೆ. ಹಿಂಗೆ ಇಟ್ಕೋಣ ಹಿಂಗೆ ಈಸ್ಕೊಂತೀನಿ.
ಸೊ 30 ಇಯರ್ಸಿಂದ ಅವ್ರನ್ನ ಯಾರನ್ನೂ ಕಷ್ಟ ಸುಖ ವಿಚಾರಿಸಿಲ್ಲ. ಇವತ್ತು ನಾನು ವಿಚಾರಿಸಿದಾಗ ಇಮಿಡಿಯೇಟಾಗಿ ಇನ್ನೊಂದು 2 ಡೇಸಲ್ಲಿ ಅವ್ರಿಗೆ ಪೆನ್ಷನ್ ಕಾರ್ಡ್ ಎಲ್ಲ ರೆಡಿ ಮಾಡಿ ಈ ತಿಂಗಳಿಂದ ಪೆನ್ಷನ್ ಬರಂಗೆ ಮಾಡ್ತೀನಿ. ಅವ್ರು ಯಾರಿಗೋ ಸ್ವಲ್ಪ ಕಾಸು ಕೊಟ್ಕೊಂಡು ಅದ್ರಲ್ಲಿ ಬರೋ ಬಡ್ಡಿಯಲ್ಲಿ 2-3 ಸಾವಿರದಲ್ಲಿ ಜೀವನ ಮಾಡ್ತಿದ್ದಾರೆ. ಸೊ ಅಂಥ ಮನೆಗೆ ಹೋದಾಗ ಇವತ್ತೊಂದು 1000ನೋ 1500 ಪೆನ್ಷನ್ ಬಂದರೆ ಆ ಕುಟುಂಬಕ್ಕೆ ಅನುಕೂಲ ಆಗುತ್ತೆ. ಗೃಹಲಕ್ಷ್ಮಿನೂ ಬರಂಗೆ ಮಾಡ್ತೀವಿ. ಸೊ ಅವ್ರಿಗೆ ನಡೆಯೋಕ್ಕಾಗಲ್ಲ. ಸೊ ಇಂಥ ಸಮಸ್ಯೆಗಳಿಗೆಲ್ಲ ನಾನು ಸ್ಪಂದಿಸ್ತಿದ್ದೀವಿ ಸರ್.
ಸರ್, ಶಾಸಕರ ಮನೆಗೆ ಕಲ್ಲು ಹೊಡೆದಿದ್ರು, ಈಗ ಅದು ಆ ಪ್ರಕರಣ ಏನಾಯಿತು? ಪೊಲೀಸರು ತನಿಖೆ ಮಾಡಿದ್ರೆ ಆರೋಪಿಗಳನ್ನು ಬಂಧಿಸಿದಾರ? ಯಾರು ಏನು ಗೊತ್ತಾಯ್ತು?
ಇಲ್ಲ, ಆರೋಪಿಗಳನ್ನ ಬಂದು ವಿಚಾರಣೆ ಮಾಡಿದ್ದಾರೆ. ಒಂದೆರಡು ವಿಚಾರ, ಒಂದು ಕಲ್ಲು ಹೊಡೆದಿರೋರು ಈಗಾಗಲೇ ಆ ಕಂದವಾರದವ್ರು 4 ಜನನ ಕರೆದಿದ್ದಾರೆ, ಕರೆದು ನೋಟಿಸ್ ಸರ್ವ್ ಮಾಡಿ ವಿಚಾರಿಸಿದ್ವಿ. ಮತ್ತು ಮೈಸೂರಿಂದ 3 ಜನ ಹುಡುಗರು, ಅವಿನಾಶ್ ಅಂತ ಮತ್ತು ಇನ್ನೊಂದಿಬ್ಬರು ಹುಡುಗರು ಫೇಕ್ ರಾಜೀನಾಮೆ ಲೆಟರ್ನ ರಿಲೀಸ್ ಮಾಡಿ ಈಗಾಗಲೇ ಅದನ್ನು ಬ್ಯಾಕ್ವರ್ಡಲ್ಲಿ ಹೋಗಿ ಟ್ರೇಸ್ ಮಾಡಿದ್ದಾರೆ. ಸೊ ಆ ನಂಬರ್ ಸ್ವಿಚ್ ಆಫ್ ಬರ್ತಿದೆ. ಆದಷ್ಟು ಶೀಘ್ರದಲ್ಲೇ ಅವನು ಕಸ್ಟಡಿಗೆ ತಗೊಂತಾರೆ. ಅದು ಫೇಕ್ ರಾಜೀನಾಮೆ ಲೆಟ್ರು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಈಗಾಗಲೇ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡಿದ್ದಾರೆ. ಇದು ಕಠಿಣ ಕ್ರಮ, ಕಾನೂನು ತನ್ನ ಕ್ರಮವನ್ನು ಜರುಗಿಸುತ್ತೆ. ಚಿಕ್ಕಬಳ್ಳಾಪುರ ಮೊದಲಿಂದ ಮಾಡಿದ್ದೆ, 11ರಿಂದ 12 ವಾರ್ಡ್ ಮುಗಿದಿತ್ತು. ಇದು 13ನೇ ವಾರ್ಡು, ಅಂದರೆ ನಾವು ಸೀಕ್ವೆನ್ಸ್ ಆಗಲ್ಲದೆ ಇದ್ರು 13ನೇ ವಾರ್ಡ್ ಇದು.
ಲೋಗೋ ಬೆಂಕಿ
ಮನೆ ಮನೆಗೂ ವಿಸಿಟು.
ಅಷ್ಟೇ ಅಷ್ಟೇ ಹಿಡ್ಕೊಂತಾರೆ.
ನಂತರ ತೆಲಂಗಾಣ ಚುನಾವಣೆ, ಲೋಕಸಭೆ ಚುನಾವಣೆ, ಈ ಚುನಾವಣೆಯಲ್ಲಿ ಸ್ವಲ್ಪ ಬ್ಯುಸಿಯಾಗಿತ್ತು. ಸೊ ಇದು ಮತ್ತೆ ಇದು ನಿರಂತರವಾಗಿ ಸ್ಟಾರ್ಟ್ ಆಗುತ್ತೆ. ಈಗ 9:30ಗೆ 9:15ರಿಂದ 10:45ವರೆಗೂ ಅಧಿಕಾರಿಗಳ ಸಭೆ ಇದೆ. ಅದಾದಮೇಲೆ ತಾಲೂಕು ಆಫೀಸಲ್ಲಿ ಜನಸ್ಪಂದನ ಇದೆ. ಇದ್ರ ಜೊತೆ ನನ್ನ ವೆಬ್ಸೈಟಲ್ಲಿ ಸಾವಿರಾರು ಕಂಪ್ಲೇಂಟ್ಸ್ನ ಹಾಕಿದ್ದಾರೆ, ಅದನ್ನು ಸಾಲ್ವ್ ಮಾಡಿದ್ದೀನಿ. ಸೊ ಇದು ಯಶಸ್ವಿಯಾಗಿ ಮುಂದುವರಿಯುತ್ತೆ.
ಸರ್, ಏನೇನು ಕಂಪ್ಲೇಂಟ್ಸ್ ಬರ್ತಾ ಇದೆ?
ಒಂದು ಡ್ರೈನೇಜ್ದು ಜನರಲ್ ಆಗಿ, ಮತ್ತು ಈ ಖಾಲಿ ಇರೋ ಸೈಟ್ಗಳದ್ದು ಅವರು ಕ್ಲೀನಾಗಿ ಇಟ್ಕೊತಾ ಇಲ್ಲ. ನಮಗೀಗ ನಾವು ಅದನ್ನೆಲ್ಲ ಕ್ಲೀನ್ ಮಾಡ್ಸೋಕ್ಕೆ ಅವ್ರು ಕೋರ್ಟ್ ಆರ್ಡರ್ ಕೆಲವರು ತಂದಿರ್ತಾರೆ, ಅದನ್ನೆಲ್ಲ ಫಾಲೋ ಅಪ್ ಮಾಡಿ ಖಾಲಿ ಸೈಟ್ಗಳು ಕ್ಲೀನ್ ಮಾಡಿಸಿ ಸ್ಟ್ರೀಟ್ ಲೈಟು, ಡ್ರೈನೇಜ್ ಎಲ್ಲ ರೆಡಿ ಮಾಡಿಸ್ತೀವಿ. ಈಗೇನು ಈ ವಾರ್ಡ್ ಇವತ್ತಾಗಿದೆ, ಇನ್ನೊಂದು 2 ಡೇಸಲ್ಲಿ ಇದೇನೆಲ್ಲ ಸಮಸ್ಯೆ ಇದೆ ಮ್ಯಾಕ್ಸಿಮಮ್ ಬಗೆಹರಿಸ್ತೀವಿ.
ಸರ್, ಈಗ ಮನೆ ಮನೆಗೆ ಹೋಗ್ತಾ ಇದ್ರಿ, ಮನೆ ಮನೇಲಿ ಏನೆಲ್ಲ ಕೇಳ್ಕೊಂತ ಇದ್ದಾರೆ?
ಮೊಬೈಲ್ ಹಂಗೆ ಇಟ್ಕೊಳ್ಳಿ,
ಇಲ್ಲ, ತುಂಬ ಜನ ಅದೇ ಸರ್ಕಾರದಿಂದ ಒಂದು ಪೆನ್ಷನ್, ನಾನು ಆಗಲೇ ಒಂದು 95 ಇಯರ್ಸ್ 85 ಇಯರ್ಸ್ ಗಂಡ ಹೆಂಡತಿ, ಅವರಿಬ್ಬರೇ ಇರೋದು, ಮಕ್ಕಳಿಬ್ರು ಫಾರಿನಲ್ಲಿದ್ದಾರೆ, ಅವ್ರಿಗೆ ಪೆನ್ಷನ್ ಬಂದಿಲ್ಲ.
ಬಿಡಿ ಬಿಡಿ, ಹಂಗೆ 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 ಇಟ್ಕೊಳ್ಳಿ ಮೊಬೈಲ್ ಹಂಗೆ. ಹಿಂಗೆ ಇಟ್ಕೋಣ ಹಿಂಗೆ ಈಸ್ಕೊಂತೀನಿ.
ಸೊ 30 ಇಯರ್ಸಿಂದ ಅವ್ರನ್ನ ಯಾರನ್ನೂ ಕಷ್ಟ ಸುಖ ವಿಚಾರಿಸಿಲ್ಲ. ಇವತ್ತು ನಾನು ವಿಚಾರಿಸಿದಾಗ ಇಮಿಡಿಯೇಟಾಗಿ ಇನ್ನೊಂದು 2 ಡೇಸಲ್ಲಿ ಅವ್ರಿಗೆ ಪೆನ್ಷನ್ ಕಾರ್ಡ್ ಎಲ್ಲ ರೆಡಿ ಮಾಡಿ ಈ ತಿಂಗಳಿಂದ ಪೆನ್ಷನ್ ಬರಂಗೆ ಮಾಡ್ತೀನಿ. ಅವ್ರು ಯಾರಿಗೋ ಸ್ವಲ್ಪ ಕಾಸು ಕೊಟ್ಕೊಂಡು ಅದ್ರಲ್ಲಿ ಬರೋ ಬಡ್ಡಿಯಲ್ಲಿ 2-3 ಸಾವಿರದಲ್ಲಿ ಜೀವನ ಮಾಡ್ತಿದ್ದಾರೆ. ಸೊ ಅಂತ ಮನೆಗೆ ಹೋದಾಗ ಇವತ್ತೊಂದು 1000ನೋ 1500 ಪೆನ್ಷನ್ ಬಂದರೆ ಆ ಕುಟುಂಬಕ್ಕೆ ಅನುಕೂಲ ಆಗುತ್ತೆ. ಗೃಹಲಕ್ಷ್ಮಿನೂ ಬರಂಗೆ ಮಾಡ್ತೀವಿ. ಸೊ ಅವ್ರಿಗೆ ನಡೆಯೋಕ್ಕಾಗಲ್ಲ. ಸೊ ಇಂಥ ಸಮಸ್ಯೆಗಳಿಗೆಲ್ಲ ನಾನು ಸ್ಪಂದಿಸ್ತಿದ್ದೀನಿ ಸರ್.
ಸರ್, ಶಾಸಕರ ಮನೆಗೆ ಕಲ್ಲು ಹೊಡೆದಿದ್ರು, ಈಗ ಅದು ಆ ಪ್ರಕರಣ ಏನಾಯಿತು? ಪೊಲೀಸರು ತನಿಖೆ ಮಾಡಿದ್ರೆ ಆರೋಪಿಗಳನ್ನು ಬಂಧಿಸಿದಾರ? ಯಾರು ಏನು ಗೊತ್ತಾಯ್ತು?
ಇಲ್ಲ, ಆರೋಪಿಗಳನ್ನ ಬಂದು ವಿಚಾರಣೆ ಮಾಡಿದ್ದಾರೆ. ಒಂದೆರಡು ವಿಚಾರ, ಒಂದು ಕಲ್ಲು ಹೊಡೆದಿರೋರು ಈಗಾಗಲೇ ಕಂದವಾರದವ್ರು 4 ಜನನ ಕರೆದಿದ್ದಾರೆ. ಕರೆದು ನೋಟಿಸ್ ಸರ್ವ್ ಮಾಡಿ ವಿಚಾರಿಸಿದ್ರು. ಮತ್ತು ಮೈಸೂರಿಂದ 3 ಜನ ಹುಡುಗರು, ಅವಿನಾಶ್ ಅಂತ ಮತ್ತು ಇನ್ನೊಂದಿಬ್ಬರು ಹುಡುಗರು ಫೇಕ್ ರಾಜೀನಾಮೆ ಲೆಟರ್ನ ರಿಲೀಸ್ ಮಾಡಿ ಈಗಾಗಲೇ ಅದನ್ನು ಬ್ಯಾಕ್ವರ್ಡಲ್ಲಿ ಹೋಗಿ ಟ್ರೇಸ್ ಮಾಡಿದ್ದಾರೆ. ಸೊ ಆ ನಂಬರ್ ಸ್ವಿಚ್ ಆಫ್ ಬರ್ತಿದೆ. ಆದಷ್ಟು ಶೀಘ್ರದಲ್ಲೇ ಅವನು ಕಸ್ಟಡಿಗೆ ತಗೊಂತಾರೆ. ಅದು ಫೇಕ್ ರಾಜೀನಾಮೆ ಲೆಟ್ರು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಈಗಾಗಲೇ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡಿದ್ದಾರೆ. ಇದು ಕಠಿಣ ಕ್ರಮ, ಕಾನೂನು ತನ್ನ ಕ್ರಮವನ್ನು ಜರುಗಿಸುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.